ಸರ್, ತಮ್ಮ ಹೆಸರು?
ಶಿವಣ್ಣ ಅಂದ್ಬಿಟ್ಟು.
ಯಾವ ಊರು ಸರ್?
ಚಂದಗಾಲು ಚಂದಗಾಲು ಚಂದಗಾಲು.
ಸರ್ ಚಂದಗಾಲು. ಸರ್, ಇಲ್ಲಿ ಸುಮಲತಾ ಅವರು ನಿಮ್ಮ ಕ್ಷೇತ್ರ. ಚಂದಗಾಲ ಅಂದ್ರೆ ಯಾವ ಕ್ಷೇತ್ರಕ್ಕೆ ಬರುತ್ತೆ ಸರ್?
ನಮ್ಮದು ಮೇಲುಕೋಟೆ ಸೇರ್ತದೆ.
ಮೇಲ್ಕೋಟೆ. ಮೇಲ್ಕೋಟೆ ಅಂತಂದ್ರೆ ಅದು ಮಂಡ್ಯಕ್ಕೆ ಸೇರ್ಕೊಳುತ್ತೆ ಅದು.
ಮಂಡ್ಯ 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 ಮಂಡ್ಯ.
ಮಂಡ್ಯಕ್ಕೆ ಸೇರ್. ಹಾಂ ಸರ್, ಈಗ ಇಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ?
ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ರಾಮ ಮಂದಿರ ಮಾಡಬೇಕು. ನಮ್ಮ ಹಿಂದೂ ಧರ್ಮವಾಗಿ ನಾವು ಇದ್ಕೊಂಡು ರಾಮ ಮಂದಿರ ಮಾಡ್ತಾಯಿದ್ರೆ ನಾವು ಇನ್ಯಾತಕ್ಕೆ? ರಾಮ ಮಂದಿರ ಬೇಕೇ ಬೇಕು. ನಮ್ಮ ಹಿಂದೂಗಳು ನಮ್ಮ ರಾಮ ಮಂದಿರ ರಾಮ ಬೇಕೇ ಬೇಕು, ಪೂಜೆ ಮಾಡಲೇಬೇಕು ಅವ್ರಿಗೆ. ನಾವು
ಆ ದುಡ್ಡು ಸುಮ್ಮನೆ ವ್ಯರ್ಥ ಆಗುತ್ತೆ, ಅದನ್ನು ಡೆವಲಪ್ಮೆಂಟ್ಗೆ ಹಾಕ್ಬೇಕಾಗಿತ್ತು. ಯಾಕೆ
ವ್ಯರ್ಥ ದೇಶದಲ್ಲೇ ವ್ಯರ್ಥ ಮಾಡ್ತಾಯಿದ್ರು, ಎಲ್ಲದಕ್ಕೂ ವ್ಯರ್ಥ ಮಾಡ್ತಾರೆ, ಯಾವ್ದಕ್ಕೂ ವ್ಯರ್ಥ ಮಾಡ್ತಾರೆ. ಅವತ್ತು ನಮ್ಮ ಲೀಡ್ರುಗಳು, ನಮ್ಮ ಮಾಜಿ ಇದು ಹಾಲಿ ಮುಖ್ಯಮಂತ್ರಿಯವರು ಹೈ ಕ್ಲಾಸು ಇದು ಹೆಲಿಕಾಪ್ಟ್ರಲ್ಲಿ ಹೋದರು, ಇದ್ರಲ್ಲಿ ಹೋದರು, ಅದು ವ್ಯರ್ಥ ಅಲ್ವಾ? ಈ ನಮ್ಮ ದೇವ್ರಿಗೆ ಮಾಡೋಕ್ಕೇನು ವ್ಯರ್ಥ ಯಾಕಾಯ್ತದೆ? ಏನಿಲ್ಲ, ದೇವ್ರು ಮಾಡಲಿ, ಖರ್ಚಾಗಲಿ, ಏನು ತೊಂದರೆ ಏನಿಲ್ಲ.
ದೇವಸ್ಥಾನಗಳನ್ನ ಮಾಡಿದ್ರೆ ಏನು ತೊಂದರೆ ಆಗಲ್ಲ.
ದೇವಸ್ಥಾನ ಇರಬೇಕು, ನಾವು ನಮ್ಮ ಧರ್ಮ ಅದು, ನಾವು ಇರಲೇಬೇಕು ದೇವಸ್ಥಾನಗಳು. ಅದು ಬಿಟ್ಬಿಟ್ಟು ನಾವು ಕ್ರಿಶ್ಚಿಯನ್ನೋ ಇನ್ನೊಂದೋ ಇನ್ನೊಂದೋ ಮಾಡೋಕ್ಕಾಯ್ತದೆ ನಾವು? ಬೇಡ. ನಮ್ಮ ದೇಶದಲ್ಲಿ ನಮ್ಮ ದೇವ್ರನ್ನ ನಾವು ಪೂಜೆ ಮಾಡೋಣ.
ಹೌದು, ಜನರ ಮನಸ್ಸಲ್ಲಿ ಅಟ್ಲೀಸ್ಟ್ ಒಳ್ಳೆ ಜನ, ಒಳ್ಳೆ ಮನಸ್ಥಿತಿ ಯಾರು ಬರುತ್ತೆ ಈ ದೇವಸ್ಥಾನಗಳಿರೋದ್ರಿಂದ.
ಹ್ಞೂ, ಹೌದು ಹೌದು, ಒಂದು ಭಯ ಭಕ್ತಿ ಇರ್ತದೆ ಆ ಒಂದು ನಮ್ಮ ಹಿಂದೂ ಇದು ನಮ್ಮ ದೇವ್ರ ಮೇಲೆ.
ಹಾಂ,
ಅದರಿಂದ ನಮ್ಮ ರಾಮ ಬೇಕೇ ಬೇಕು.
ಕೆಲವು ಈಗ ನಡಿಬಾರ್ದ ಘಟನೆಗಳೆಲ್ಲ ನಡೀತವೆ, ಅಂಥವೆಲ್ಲ ಕಡಿಮೆ ಆಗ್ಬೋದೇನೋ ದೇವಸ್ಥಾನಗಳು ಜಾಸ್ತಿ ಆದರೆ ಅಂಥವೆಲ್ಲ ಕಡಿಮೆ ಆಗ್ಬೋದು.
ಹೌದು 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 ಹೌದು, ಕಡಿಮೆ ಆಗುತ್ತೆ. ಕಡಿಮೆ ಆಗದೇ ಏನೋ ಸುಮ್ಮನೆ ನಾವು ದೇವ್ರು ಮಾಡೋಕ್ಕಾಗಲ್ಲ. ಕಡಿಮೆ ಆಗಲಿ ಅಂತಲೇ ಒಳ್ಳೇದಾಗಲಿ ಅಂತ ನಾವು ದೇವ್ರು ಮಾಡ್ತಾಯಿದ್ದೀವಿ, ಮಾಡಬೇಕು, ಮಾಡಲಿ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಆಡಳಿತ ಹೇಗಿದೆ ಸರ್? ಮುಂದೆ ನೆಕ್ಸ್ಟ್ ಟರ್ಮ್ಗೆ ಅವ್ರು ಬರ್ಬೇಕು.
ನಮ್ಮ ಮನಸ್ಪೂರ್ವಕವಾಗಿ ಒಪ್ಕೊಂಡಿದ್ದೀವಿ ಅಂದರೆ ಆಡಳಿತನ ಅವತ್ತು ನರೇಂದ್ರ ಮೋದಿ ಬೇಕು, ನಮ್ಮ ದೇಶನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಾವ್ರೆ ಅಂತಂದರೆ ನರೇಂದ್ರ ಮೋದಿ, ಇನ್ಯಾರ ಕೈಲೂ ಆಗಲ್ಲ. ಯಾರೇ ಬಂದರೂ ಏನೂ ಮಾಡೋಕ್ಕಾಗಲ್ಲ. ನರೇಂದ್ರ ಮೋದಿ ನಮಗೆ ಅವರೇ ಬೇಕು ನಮಗೆ.
ಅಲ್ಲ, ಅವರು ಸಾಮಾನ್ಯ ಜನಕ್ಕೆ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಏನು ಸಹಾಯ ಮಾಡ್ತಾ ಇಲ್ಲ ಅಂತ.
ನೆಕ್ಸ್ಟ್ ಇಲ್ಲ ಇಲ್ಲ ಇಲ್ಲ, ಅದು ನಾವು ನಮ್ಮ ಭಾವನೆ, ಒಬ್ಬೊಬ್ಬರ ಭಾವನೆ ಒಂದೊಂದು ಥರ ಇರ್ತದೆ, ಅದೇನು ಮಾಡೋಕ್ಕಾಗಲ್ಲ. ಸಾಮಾನ್ಯವಾಗಿ ನಮ್ಮ ದೇಶನ ಒಳ್ಳೆ ರೀತಿಲಿ ಒಳ್ಳೆ ಇದಕ್ಕೆ ಕೊಂಡೊಯ್ತಾರೆ ಅಂತಂದರೆ ನರೇಂದ್ರ ಮೋದಿಯೇ. ಇಲ್ಲಿವರೆಗೂ ನಾವು ಬೇರೆ ಇದು ಇಲ್ಲಿ ಆಳಿದವ್ರಂತರು 70-80 ವರ್ಷ ಆಳಿದ್ರು, ಏನೂ ಪ್ರಯೋಜನ ಆಗಿಲ್ಲ ಅವರಿಂದ.
ರಸ್ತೆ ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಯಿತು.
ಎಲ್ಲ ಮಾಡಿದ್ದಾರೆ. ನಮ್ಮ ಈ ಹೈಟೆಕ್ ರಸ್ತೆ ಎಲ್ಲ ಮಾಡಿಕೊಟ್ಟಿದ್ದಾರೆ ಅವರಿಂದಲೇ, ಏನು ತೊಂದರೆ ಇಲ್ಲ. ಅವ್ರು ಇರಲಿ, ನಮಗೆ ಬೇಕು ಅವ್ರು ನಮಗೆ.
ರಸ್ತೆಗಳ ಅಭಿವೃದ್ಧಿ ಆಗಿರೋದ್ರಿಂದ ಜನಗಳಿಗೆ ತುಂಬ ಸಹಾಯ ಆಗಿದೆ.
ಹೌದು ಹೌದು ಹೌದು, ಆತ್ಮವಿಶ್ವಾಸ ಚೆನ್ನಾಗಿದೆ ಅವ್ರಿಗೆ.
ಮೊದಲೆಲ್ಲ ಗುಂಡಿಗಳು ನೋಡ್ತಾ ಇದ್ದೋ ನಾವು.
ಇಲ್ಲ, ನಮ್ಮ ಹಳ್ಳಿಗಳಲ್ಲೂ ರಸ್ತೆಗಳು ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ,
ನಮ್ಮ ಪುಟ್ಟರಾಜ್ ಅವರು ನಮಗೆ ಒಳ್ಳೆ ರೋಡ್ ಮಾಡಿದ್ದಾರೆ ನಮ್ಮೂರಿಗೆ. ನಮ್ಮೂರನ್ನ ನಾ ಹೇಳ್ತೀನಿ ಅಷ್ಟೇ, ಬಾಕಿ ಕಡೆ ಅವ್ರವ್ರು ಅವ್ರಿಗೆ ಗೊತ್ತು.
ಹ್ಞೂ
ನಮ್ಮೂರಿಗೆ ಒಳ್ಳೆ ರೋಡ್ ಮಾಡಿಕೊಟ್ಟಿದ್ದಾರೆ, ಒಳ್ಳೆ ಇದು ಕೊಟ್ಟಿದ್ದಾರೆ, ದೇವಸ್ಥಾನಗಳಿಗೆ ಒಳ್ಳೆ ಹಣ ಸಂದಾಯ ಮಾಡವ್ರೆ, ದೇವ್ರನ್ನ ಒಳ್ಳೊಳ್ಳೆ ಇದು ಮಾಡೋದಕ್ಕೆ ಮಾಡಿದ್ದಾರೆ ನಮ್ಮಲ್ಲೂ.
ಈ ಕಾಂಗ್ರೆಸ್ ಆಡಳಿತ 70 ವರ್ಷ ಆಡಳಿತ ಮಾಡ್ತಲ್ಲ ಸರ್.
ಅದು ಹೇಳಿದ್ನಲ್ಲ ಆಗಲೇ, ಅವ್ರು ಆಗಿ ಏನೂ ಮಾಡೋಕ್ಕಾಗಿಲ್ಲ ಇಲ್ಲಿ ನಮ್ಮ ದೇಶನ.
ಅಲ್ಲ, ಜವಾಹರ್ಲಾಲ್ ನೆಹರು ಅವರು ಈಗ ಇಂಗ್ಲೆಂಡಿಂದ ಮೊದಲು ಪ್ರಧಾನಮಂತ್ರಿ ಆದಾಗ
ಜವಾಹರ್ಲಾಲ್ ನೆಹರು ಅವೆಲ್ಲ ಹೇಳ್ಕೊಂಡು ಹೋದರೆ ಏನೇನೋ ಹೋಗ್ತವೆ. ವಲ್ಲಭಾಯ್ ಪಟೇಲ್ ಇದ್ದರು, ಅವರು ಕೊಟ್ಟಿದ್ರು, ಇನ್ನೂ ಒಂದು ರೀತಿಲಿ ಚೆನ್ನಾಗಿ ತಗೋಯ್ತಿದ್ರೇನೋ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ರು.
ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಅವರು ನಮ್ಮ ಇದು ಬೇರೆ ಥರ ತಗೋಯ್ತಿದ್ರೇನೋ ಏನೋ. ಅವತ್ತು ನೆಹರು ಇರಲಿ ಅಂತಂದ್ಬಿಟ್ಟು ಎಲ್ಲ ಒಂದು ಇದು ಮಾಡೋದಕ್ಕೆ ಅವರು ನೆಹರು ಕೊಟ್ಟರು. ನಮಗೆ ಬೇಕಾಯಿತು ವಲ್ಲಭಾಯಿ ಪಟೇಲ್ ಬೇಕಾಯಿತು, ಲಾಲ್ ಬಹದ್ದೂರ್ ಶಾಸ್ತ್ರಿ ಬೇಕಾಯಿತು, ಒಳ್ಳೆ ಉನ್ನತವಾಗಿ ತಗೊಂಡು ಹೋಗೋರು ಅವರು ಆ ಮಟ್ಟಕ್ಕೆ ನಮ್ಮನ್ನು.
ಹ್ಞೂ ಹ್ಞೂ ಅಂದರೆ ಈಗ ನೆಕ್ಸ್ಟ್ ಟರ್ಮ್ಗೆ ಮೋದಿ ಅವರೇ ಬಂದರೆ,
ಮೋದಿಯವರೇ ಬಂದರೆ ನಮ್ಮ ದೇಶ ಸುರಕ್ಷಿತವಾಗಿರ್ತದೆ, ಯಾವ ಇದು ಇರುವುದಿಲ್ಲ. ಅಕ್ಕಪಕ್ಕ ರಾಷ್ಟ್ರಗಳಿಗೆ ನಮ್ಮ ಮೋದಿಯವರೇ ಬುದ್ಧಿ ಕಲಿಸ್ತಾರೆ ಚೆನ್ನಾಗಿ.
ಮೋದಿ ಅವರಿಗೆ 73 ವರ್ಷ ಆಯಿತು ಈಗ.
ಏನು ಒಂದು 2 ವರ್ಷ ಇರಲಿ, ಆಮೇಲೆ ಬೇರೆಯವ್ರು ಬರ್ತಾರೆ. ಅವರ ಇದು ನಮ್ಮ ಇವರು ಅವರೇ ಬರ್ತಾರೆ ಬಿಡಿ, ಆಡ್ತಾರೆ.
ಯೋಗಿ ಆದಿತ್ಯನಾಥ್
ಅಯ್ಯೋ ಆದಿತ್ಯನಾಥ್ ಇರ್ತಾರೆ, ಬರ್ತಾರೆ, ಮಾಡ್ತಾರೆ. ಅವರ ಒಂದು ಏನೈತೆ 70-75 ಆದಮೇಲೆ ಅವರು ಇದು ಮಾಡೋಕ್ಕಾಗಂತ ಹೇಳವ್ರೆ, ಆ ಥರ ನಡ್ಕೊಳ್ತಾರೆ ಬಿಡಿ.
ಅಲ್ಲ, ಅವರು ತುಂಬ ಕಂಡೀಷನ್ನು, ಜನಗಳಿಗೆ ನಿಷ್ಠೂರದಿಂದ ಶಿಕ್ಷೆಗಳನ್ನ ಕೊಟ್ಬಿಡ್ತಾರೆ, ಹಿಂದೆ ಮುಂದೆ ನೋಡಲ್ಲ.
ಇಲ್ಲ ಇಲ್ಲ ಇಲ್ಲ, ಅವರವರ ಬೇರೆಯವ್ರ ಅಭಿಪ್ರಾಯ ಒಂದೊಂದು ಥರ ಇರ್ತದೆ, ಅದು ನಾವು ಹೇಳೋಕ್ಕಾಗಲ್ಲ. ಅವ್ರಿಗೇನೋ ಇದ್ದೋ ಇರ್ಬೋದೇನೋ, ಅವ್ರಿಗೆ ಬೇರೆಯವ್ರು ಬರಬೇಕು ಅನ್ನೋ ಆಸೆ ಇದೆಯೋ ಏನೋ ಒಟ್ಟಲ್ಲಿ ಗೊತ್ತಿಲ್ಲ. ನಮಗಂತೂ ಮೋದಿ ಬೇಕು, ಮೋದಿನೇ ಬೇಕು ನಮಗೆ.
ಹ್ಞೂ ಹ್ಞೂ
ಈ ದೇಶ ಪ್ರಧಾನಿ ಅವರೇ ಆಗಬೇಕು.
ಹ್ಞೂ ಅಂದರೆ ಮೋದಿನ ಮುಖ ನೋಡ್ಕೊಂಡು ನಾವು ಈಗ ಓಟ್ ಹಾಕ್ತೀವಿ. ಮೋದಿ ಅವ್ರು ಇಳಿದ ಮೇಲೆ ಬೇರೆಯವರು ಬರ್ತಾರೆ, ಒಳ್ಳೆ ಕ್ಯಾಂಡಿಡೇಟ್ ಬರ್ತಾರೆ ಅಂತ ನಿಮ್ಮ ಅಭಿಪ್ರಾಯ?
ಒಳ್ಳೆ ಕ್ಯಾಂಡಿಡೇಟ್ ಬರಲಿ, ಅವ್ರಿಗೆ ಸಪೋರ್ಟ್ ಮಾಡೋಣ, ಒಳ್ಳೆ ಸಪೋರ್ಟ್ ಮಾಡೋಣ.
BJP ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ನಮಗೆ ಭವಿಷ್ಯ ಇದೆ ಅಂತೀರಾ?
ಭವಿಷ್ಯ ಇದೆ, BJP ಇದೆ. ನಮ್ಮ ದೇಶನ ಅವರು ಆಳ್ತಾ ಇದ್ದಾರೆ ಅಂತಂದರೆ ಒಂದೇ ಒಂದು ಉನ್ನತಕ್ಕೆ ಹೋಗಲಿ ಅಂತ ಆಳ್ತಾ ಇದ್ದಾರೆ. ಅದರಿಂದ ನಮಗೆ BJPನೇ ಬೇಕು. ಅವರೇ ಇರಲಿ, ಅವರೇ ಇದು ಮಾಡಲಿ.
ದೇವೇಗೌಡರು ಇವ್ರ ಜೊತೆ ಮರ್ಜ್ ಆಗಿರೋದ್ರಿಂದ BJP ಅವ್ರ ಜೊತೆ ಏನನ್ಸುತ್ತೆ?
ಅವರು ಒಂದು ಇನ್ನೂ ನಮ್ಗೆ BJPಗೆ ಒಳ್ಳೆ ಸಪೋರ್ಟ್ ಸಿಕ್ತಂಗೆ ಆಯಿತು. ಅವರು ಒಂದಿದು ಅವರಿರೋ ಒಂದು ಅನುಭವ ಅದೆಲ್ಲ ಅವ್ರಿಗೆ ಹೇಳ್ಕೊಡ್ತಾರೆ, ಈ ಥರ ಈ ಥರ ಅಂತ. ಅದರಿಂದ ಏನು ತೊಂದರೆ ಇಲ್ಲ. ದೇವೇಗೌಡರು ಒಬ್ಬರು ಅವರು ಬಂದಿರೋದು ಏನು ತೊಂದರೆ ಇಲ್ಲ.
ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು ನಮ್ಮ ಕರ್ನಾಟಕದಿಂದ.
ಆಗಲೂ ಒಳ್ಳೊಳ್ಳೆ ಕೆಲಸ ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು.
ಹ್ಞೂ
ನಮ್ಮ ಒಂದು ಡ್ಯಾಮ್ಗೆ ಇದು ಎತ್ತರ ಮಾಡೋಕ್ಕೆ ಅವರೇ ಇದ್ದಾರೆ. ರೈಲ್ವೆ ಇದಕ್ಕೂ ನಮ್ಮವರು ನಮಗೆ ನಮ್ಮ ಕರ್ನಾಟಕಕ್ಕೆ ಬೇಕಾದಷ್ಟು ಅವರು ಸವಲತ್ತು ಕೊಟ್ಟಿದ್ದಾರೆ. ಇನ್ನೂ ಮಾಡಿದ್ದಾರೆ. ಈಗ ಒಂದು ಇದರಲ್ಲಿ ನಾವು ಏನು ಅಂತ ಹೇಳೋಕ್ಕಲ್ಲ, ಒಳ್ಳೆ ಮಾಡಿದ್ದಾರೆ ನಮ್ಮ ದೇವೇಗೌಡರು ಮಾಡಿದ್ದಾರೆ, ಕರ್ನಾಟಕಕ್ಕೆ ಬೇಕಾದಷ್ಟು ಮಾಡಿದ್ದಾರೆ ಅವರು.
ಹ್ಞೂ ಈಗ ಅದೇ ರೀತಿ ಕಾಂಗ್ರೆಸ್ ಅವ್ರು ಹೇಳ್ತಾರೆ, ನೀವು ಮೊದಲು ದೇವೇಗೌಡರನ್ನ ಆರಿಸಿ ಕಳಿಸಿದ್ರಿ, ಪ್ರಧಾನಮಂತ್ರಿ ಆದರು. ಇನ್ನೊಂದು ಬಾರಿ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಅಲ್ಲೇ ಇದ್ದಾರೆ ಸೆಂಟ್ರಲಲ್ಲಿ, KPCC ಅಧ್ಯಕ್ಷರಾಗಿದ್ದಾರೆ. ಈಗ ಅವರನ್ನ ಪ್ರಧಾನಮಂತ್ರಿಯಾಗಿ ಕಾಂಗ್ರೆಸ್ ಅವರು ಬಿಂಬಿಸ್ತಾ ಇದ್ದಾರೆ. ನೀವು ಇಲ್ಲಿಂದ ಆರಿಸಿ ಕಳಿಸಿ, ಇನ್ನೊಬ್ರು ಪ್ರಧಾನಮಂತ್ರಿ ಆಗ್ತಾರೆ ನಮ್ಮ ಕರ್ನಾಟಕಕ್ಕೆ.
ಜನಗಳ ತೀರ್ಮಾನ ಏನಾಯ್ತು ನೋಡೋಣ. ಇಲ್ಲ, ನಮ್ಗೆ ಇವರೇ ಇರಲಿ, ನಮಗೆ ಬೇಕಾಗಿರೋದು ಇವರೇ ಬೇಕು, ನಮ್ಗೆ ಇವರೇ ಬೇಕು, ಇವರೇ ಬೇಕು.
ಹಾಂ, ಮಲ್ಲಿಕಾರ್ಜುನ ಖರ್ಗೆ ಅವರು ಸೂಟ್ ಆಗಲ್ವಾ ಸರ್ ಈಗ ಮೋದಿ ಅವರು ಕಾಂಪಿಟೇಟರ್ ಆಗಲ್ವಾ?
ಅಲ್ಲ, ಸೂಟ್ ಆಗ್ಬೋದು ಈ ವ್ಯಕ್ತಿನ ಒಬ್ಬರನ್ನ ನಾವು ಅಳಗಡಿಕ್ಕಾಗಲ್ಲ, ಆಳಿದ್ರು ಆಳ್ಬೋದು. ಆ ಥರ ನಾವು ಏಕಾಏಕಿ ಅವ್ರ ಒಬ್ಬನ ಮನುಷ್ಯನ ಮೇಲೆ ನಾವೇನೋ ಇದು ಮಾಡೋಕ್ಕಲ್ಲ. ಆದರೆ ನಮ್ಗೆ ಇವ್ರು ಬೇಕು.
ಅಲ್ಲ, ಈ ವೈಯಕ್ತಿಕವಾಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆಯಾ ಚೆನ್ನಾಗಿ?
ಕಷ್ಟ ಇದೆ, ಕಷ್ಟ ಇದೆ ಅಂಥ ವೈಯಕ್ತಿಕ ಕಷ್ಟ ಇದೆ.
ಹ್ಞೂ ಹ್ಞೂ
ಅವರು ರಾಜ್ಯ ಇದರಲ್ಲಿ ಇದು ಈಗ ಸ್ವಲ್ಪ ದಿವಸದಿಂದ ಅವರು ಸೆಂಟ್ರಲ್ಗೆ ಹೋಗೋರೆ.
ಹ್ಞೂ
ಅಲ್ಲಿ ಬೇಕು, ಸೆಂಟ್ರಲ್ಲಿ ಒಬ್ಬ ಇದಾಗಬೇಕು ಅಂತಂದರೆ ಕಷ್ಟ ಇದೆ. ಎಲ್ಲ ಥರದಲ್ಲೂ ಎಲ್ಲನೂ ತುಯ್ಕೊಂಡು ಹೋಗುವಂಥ ಜನ ಬೇಕು, ಎಲ್ಲ ಥರದ ಬೇರೆ ಹೊರ ದೇಶಗಳೆಲ್ಲ ಅವರು ಹೊಂದಾಣಿಕೆ ಬೇಕು, ಅವರಲ್ಲಿ ಅದು ಇಲ್ಲ ಅಂತ ನನ್ನ ಇದು.
ರಾಹುಲ್ ಗಾಂಧಿ ಅವರು ಕಾಂಪಿಟೇಟರ್ ಆದ್ರೆ ಅವ್ರನ್ನ ಬಿಂಬಿಸಿದ್ರೆ ಅವರಿಂದೇನು
ಅವರು ಆಗಲ್ಲ, ಅವರು ಆಗಲ್ಲ. ಅವರು ಇನ್ನೂ ಹುಡುಗ ಅನ್ಸ್ಕೊಳ್ತಾರೆ, ಅವರು ಹುಡುಗ ಅನ್ಸ್ಕೊಳ್ತಾರೆ, ಅವ್ರಿಗೆ ಅನುಭವ ಇಲ್ಲ.
ಮೋದಿ ಅವರು ಕಾಂಪಿಟೇಟರ್ ಆಗ್ನಾರು?
ಹಾಂ, ಆಗ ಸಾಧ್ಯ ಯಾವುದೇ ಕಡೆಯಿಂದ 100ಕ್ಕೆ 100 ಆಗಲ್ಲ, ನೂರಕ್ಕೆ ನೂರು ಆಗಲ್ಲ.
ಹ್ಞೂ ಅಲ್ಲ, ಅವರು ಸುಮಾರು ವರ್ಷದಿಂದ ಬಡದಾಡ್ತಾ ಇದಾರಲ್ವ ಇವ್ರ ಜೊತೆನೆ, ಎಕ್ಸ್ಪೀರಿಯನ್ಸ್ ಆಗಿರ್ಬೋದೇನೋ ಅಂತ.
ಅಲ್ಲ, ಬಡ್ದಾಡ್ತವ್ರೆ,
ಹಾಂ,
ಹಂಗೇನಾಗಲ್ಲ, ಆಗಲ್ಲ, ಅವ್ರ ಕೈಲಿ ಆಗಲ್ಲ. ದೇಶನ ಉನ್ನತ ಸ್ಥಿತಿಗೆ ತಗೋಕೆ ಅವ್ರ ಕೈಲಿ ಇನ್ನೂ ಸಾಕಷ್ಟು ಅನುಭವ ಬೇಕು ಅವ್ರಿಗೆ, ಆಗಲ್ಲ ಅವ್ರಿಗೆ,
ಕಷ್ಟ ಇದೆ ಅಂತೀರ. ದೇಶ ಮುನ್ನಡೆಸ್ಬೇಕು ಅಂತಾರೆ ಭಾಳ ಸ್ಟ್ರಾಂಗ್ ಆಗಿರ್ಬೇಕು.
ಕಷ್ಟ. ಒಬ್ಬ ಹಿರೀಕ ಒಂದು ಮನೇಲಿ ಅವನೇ ಅಂತಂದರೆ ಅವನು ಯಾವ ಥರ ಯಾರಿಗೆ ಏನು ಹೇಳಬೇಕು, ಸೊಸೆಗೆ ಏನು ಹೇಳಬೇಕು, ಅತ್ತೆಗೆ ಏನು ಹೇಳಬೇಕು, ಮಗನಿಗೆ ಹೇಳಬೇಕು, ಇವ್ರಿಗೆ ಏನು ಹೇಳಬೇಕು, ಅದೆಲ್ಲ ಹೇಳ್ಕೊಂಡು ತಿಳ್ಕೋನೇ ಅವ್ನ ಮನುಷ್ಯ ಅವನು. ಏಕಾಏಕಿ ಒಂದು ಸೈಡೋ ಒಂದು ಸೈಡೋ ಒಂದು ಸೈಡೋ ಮಾತಾಡಿದ್ರೆ ಆಗಲ್ಲ.
ಏನಂದರೆ
ಸರ್, ತಮ್ಮ ಹೆಸರು ಹೇಳಿ
ನನ್ನ ಹೆಸರು ವೆಂಕಟರಮಣ.
ಸರ್.
ವೆಂಕಟರಮಣ
ವೆಂಕಟರಮಣ ಅವರು. ಯಾವ ಊರು ಸರ್?
ಬಾಬ್ರಕೊಪ್ಪಲು.
ಸರ್, ಇಲ್ಲಿ ಯಾವ ಪಕ್ಷ ಬರ್ಬೋದು ಸರ್ ನೆಕ್ಸ್ಟ್ ಈಗ MP-ನಲ್ಲಿ?
ಏ ನಮ್ಗೆ ಗೊತ್ತಿಲ್ಲ ಸರ್,
ಜನ ಯಾರ ಬಗ್ಗೆ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ?
ಅದೆಲ್ಲ ನಮಗೇನು ಅವೇನು ಗೊತ್ತಿಲ್ಲ ನಮಗೆ.
ಹಾಂ, ಅಲ್ಲ, ಕುಮಾರಸ್ವಾಮಿ ಅವ್ರ ಬಗ್ಗೆ ಓಡಾಡ್ತಾರ ಅಥವಾ
ನಮ್ಗೆ ಯಾರು ಗೊತ್ತಿಲ್ಲ, ಯಾರಿಗೂ ಹೇಳೋಕ್ಕಾಗಲ್ಲ.
ಕೆಲಸ ಯಾರು ಮಾಡಿದಾರೆ ಹೋಗ್ಲಿ?
ನಾ ಏನು ಹೇಳಿ ಕೇಳೋಲ್ಲ ನಾವು, ಯಾರು ಬಿಟ್ಟರೆ ಯಾರು ಬಿಡೋರು ಗೊತ್ತಿಲ್ಲ.
ಕೆಲಸ ಸುಮಲತಾ ಅವ್ರು ಕೆಲಸ ಮಾಡಿದಾರ ಹೋಗ್ಲಿ, MP ಅವರು?
ಅದು ಮಂಡ್ಯದಲ್ಲಿ, ಅದು ಇಲ್ಲಿಲ್ಲ.
ಇದು ಮಂಡ್ಯಕ್ಕೆ ಸೇರುತ್ತಲ್ಲ
ಇಲ್ಲೇ ಅವರೇನು ಇಂಟ್ರೆಸ್ಟ್ ಇಲ್ಲ ಇಲ್ಲಿ, ಆ ಕಡೆ
ಕೆಲಸ ಅವ್ರದ್ದು ಏನು ಇಲ್ಲಿ ಬಂದು? ಹಾಂ,
ಇಲ್ಲೇನಿಲ್ಲ ಸರ್, ಅವ್ರದ್ದು ಏನಿಲ್ಲ, ಏನು ಆ ಕಡೆನೇ ಅವರು
ಹೌದಾ? ಈ ಕಡೆಗೆ ಏನು ಬಂದಿಲ್ಲ ಅವರು?
ಬಂದಿಲ್ಲ ಅಂದ್ರಲ್ಲ, ಇಲ್ಲೇನು ಅಂತ ಇಂಟ್ರೆಸ್ಟ್ ಇಲ್ಲ ಅವ್ರು.
ಅಲ್ಲ, ನಾವು ಹೋದ್ ಸರಿ ಎಲ್ಲ ಎಲ್ಲ ಗೆಲ್ಸಿರತ್ತಾನೆ ಜನಗಳು
ಈ ಜನಗಳಲ್ಲಿ ಎತ್ತ ಹೋದ್ರು ಗೊತ್ತಾಯ್ತಿಲ್ಲ.
ಎಲ್ಲ ಅವ್ರವರೇ ದುಡ್ಡು ಹಾಕಿ ಸುಮಾರು ಜನ ಗೆಲ್ಸಿದಾರಲ್ವ ಅವ್ರನ್ನ. ಸುಮಾರು ಜನ ದುಡ್ಡು ಕೊಟ್ಟೆ ಗೆಲ್ಸ್ಬಿಟ್ಟವ್ರ ಅವ್ರನ್ನ.
ಗೆಲ್ಸವ್ರೆ ಏನು ಅಂತ ಹೋದ ಸಲ ಈ ಸಲ ಹೆಂಗೋ ಗೊತ್ತಿಲ್ಲ.
ಹೌದು, ಸ್ವಾಭಿಮಾನದ ಅಲೆ ಇತ್ತಲ್ವಾ?
ಈ ಸಲ ಏನು ಹೇಳೋಕ್ಕಾಗಲ್ಲ ಸರ್, ಯಾರು ಬರ್ತಾರೆ ಹೇಳ್ತಾರೆ ಹೇಳೋಕ್ಕಾಗಲ್ಲ, ಕಷ್ಟ ಅದು.
ಕಷ್ಟ ಇದೆ ಅಂತೀರಾ? ಯಾವ್ದಾದ್ರು ಪಕ್ಷಕ್ಕೆ ಸೇರಿದ್ರೆ
ಏನು ಎಲ್ಲ ಜನಗಳು ಈ ಕೈಗೆ ಒಯ್ದರೆ ಆ ಕೈಗೆ ಬಂದರೆ ಜನ ಮೋಸ, ನಂಬಿಕೆ ಇಲ್ಲ, ಹೇಳೋಕ್ಕಾಗಲ್ಲ.
ಹೋಗ್ಲಿ, ನರೇಂದ್ರ ಮೋದಿ ಅವ್ರು ಮೆಚ್ಕೊಂಡಿದ್ದಾರೆ.
ಅವರು ಅರ್ಧ 12 ಅಡಿ ಭಾಗ ಮೆಚ್ಕೊಂಡವ್ರೆ.
ಹಾಂ, ಬೇರೆಯವ್ರು ಬೇಡ ಅಂತೀರಾ?
ನೋಡಬೇಕು.
ವಯಸ್ಸಾಗೋಯ್ತಲ್ಲ ಅವ್ರಿಗೆ.
ಔಷಧಿ ಅಂತ ಒಳ್ಳೇದಾದ್ರು ಮಾಡಿದ್ರೆ ಹಾಕ್ತಾರೆ ಜನಗಳು, ಕೆಟ್ಟದಾದ್ರೆ ಬಿಡ್ತಾರೆ.
ಹ್ಞೂ
ಹಾಗೆ ಒಳ್ಳೆಯವ್ರು ಒಳ್ಳೆಯವ್ರು ಮಾಡಿದ್ರೆ ಕೆಟ್ಟವ್ರು ಬಿಟ್ಬಿಡ್ತಾರೆ, ಕೈ ಬಿಡ್ತಾರೆ, ಇನ್ನೇನು ಇಲ್ಲ.
ಹ್ಞೂ ಹ್ಞೂ ರಾಹುಲ್ ಗಾಂಧಿ ಅವರು?
ಅವೆಲ್ಲ ಹೇಳಿ ಕೇಳಿ ಸರ್, ದುಡ್ಡಿನ ಮೇಲೆ ಐತೆ ಜನಗಳು, ಇತ್ತಾಗ ಅತ್ತಾಗ ಹೋಯ್ತಾರೆ, ಹೋಗಿ ಎತ್ತಾಗ ಜಾರ್ಕತ್ತಾರೆ, ಅದೇ ಇರೋ ಜನ ಈಗ.
ಹ್ಞೂ ಅಲ್ಲ, ಎಲೆಕ್ಷನ್ ಟೈಮ್ಲಿ ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ ಅಂತೀರಾ? ಅಲ್ಲ, ಬುದ್ಧಿವಂತರಾಗಿದಾರಲ್ಲ ಈಗ ಜನ, ದುಡ್ಡು ಇಸ್ಕೊಂಡು ಓಟ್ ಹಾಕಲ್ಲ.
ಅಯ್ಯೋ ಇದು ಈಸ್ಕಂದ್ರೆ ಈ ಕೈ ಆ ಕೈ ಹಾಕ್ತಾರೆ ಅಂತ ಜನಗಳು ಇರೋದೀಗ. ಧರ್ಮನೇ ಇಲ್ಲ ಈಗ, ಅನ್ಯಾಯಕ್ಕೆ ಕಾಲ ಇರೋದೀಗ.
ಹೋಗ್ಲಿ, ನಿಮ್ ಗ್ಯಾರಂಟಿಗಳೆಲ್ಲ ಬರ್ತಾ ಇದಾವ? ಕರೆಂಟ್ ಬಿಲ್ ಫ್ರೀ ಆಗಿದ್ದ?
ಕರೆಂಟ್ ಫ್ರೀ ಆಗದೆ, ಹಾಂ, ಬಸ್ ಚಾರ್ಜ್ ಇಲ್ಲ, ಹಾಂ, ಬಸ್ ನಮ್ಗೆ ಇದು ಇಲ್ಲ.
ಫ್ರೀ ಆಗದ, ಬಸ್ ಚಾರ್ಜ್ ಇಲ್ಲ ಮನೆಯವ್ರಿಗೆ? ಮನೆಯವ್ರು ನಿಮ್ಗಲ್ಲ, ನಿಮ್ಗೆ ಬಸ್ ಚಾರ್ಜ್ ಇದೆ, ಮನೆಯವ್ರಿಗೆಲ್ಲ ಬಸ್ ಚಾರ್ಜ್ ಇಲ್ಲ. ಆಮೇಲೆ ಇದೆಲ್ಲ ರೇಷನ್ದು ದುಡ್ಡೆಲ್ಲ ಕೊಡ್ತಾ ಇದಾರಲ್ಲ, ಅದೆಲ್ಲ ಬರ್ತಾ ಇದೆ.
ಹಾಂ, ಕೊಡ್ತಾವ್ರೆ, ಹಾಂ, ಕೊಡ್ತಾವ್ರೆ. ಹ್ಞೂ, ಅನುಕೂಲ ಆಗದೆ
ಹಾಂ, ಇದೆಲ್ಲ ಅನುಕೂಲ ಆಗಿದೆಯಾ ಗ್ಯಾರಂಟಿದು? ಹಾಂ, ಸಿದ್ದರಾಮಯ್ಯನವ್ರ ಆಡಳಿತ ಮೆಚ್ಕೊಂಡಿದ್ದೀರಾ ಹೋಗ್ಲಿ?
ಆಗದೆ
ಹಾಂ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ನೆಚ್ಕೊಂಡಾರೆ ಕೊನೆಯಲ್ಲಿ ಹೆಂಗಾದ ಯಾರಿಗೆ ಹೇಳೋಕ್ಕಾಗದ.
ಹ್ಞೂ.